ನಮಸ್ತೆ, ಗುಡ್ ಮಾರ್ನಿಂಗ್. ನಾವು ಮಹಿಳೆಯರು ವಯಸ್ಸಾದಂತೆ ತೂಕ ಹೆಚ್ಚಾಗಲು ನಿಜವಾದ ಕಾರಣಗಳನ್ನು ಈಗಾಗಲೇ ತಿಳಿದುಕೊಂಡಿದ್ದೇವೆ. ಇನ್ನು ಈ ಇದಕ್ಕೆ ಪರಿಹಾರ ಬೇಕಲ್ಲ, ಆ ಪರಿಹಾರಗಳ ಬಗ್ಗೆ ಒಂದು ಸ್ವಲ್ಪ ತಿಳಿದುಕೊಳ್ಳೋಣ. ಮಹಿಳೆಯರಲ್ಲಿ ತೂಕ ಹೆಚ್ಚಾಗುವುದನ್ನು ತಡೆಯಲು ಕೆಲವೊಂದು ಸಲಹೆಗಳು. ಒಂದು, ಆಹಾರದ ಕ್ರಮ ಹೊಂದಾಣಿಕೆ. ತೂಕ ನಿರ್ವಹಣೆಯಲ್ಲಿ ಜೀವನಶೈಲಿ ಹೊಂದಾಣಿಕೆಗಳು ನಿರ್ಣಾಯಕ ಪಾತ್ರ ವಹಿಸುತ್ತವೆ. ಎಣ್ಣೆಯುಕ್ತ, ಹುರಿದ ಮತ್ತು ಸಿಹಿ ಆಹಾರಗಳು ಮತ್ತು ಪಾನೀಯಗಳ ಸೇವನೆ ಕಡಿಮೆ ಮಾಡಿ ಕಡಿಮೆ ಮಾಡುವಂಥ ಆಹಾರ ಕ್ರಮದ ಬದಲಾವಣೆಯನ್ನು ಮಾಡುವ ಮೂಲಕ ಪ್ರಾರಂಭಿಸಿ. ಅಂದರೆ ಈ ಹೇಳುವ ಸಿದ್ಧಾಂತವು ಜಿಡ್ಡಿನ ಮತ್ತು ಹುರಿದ ಆಹಾರಗಳನ್ನು ಆಗಾಗ್ಗೆ ಸೇವಿಸುವುದರಿಂದ ಗುಲ್ಮ ಮತ್ತು ಹೊಟ್ಟೆಯ ಮೇಲೆ ಒತ್ತಡ ಉಂಟಾಗುತ್ತದೆ. ಇದು ಅವುಗಳ ಕೊರತೆ ಮತ್ತು ಕಳಪೆ ಜೀರ್ಣಕ್ರಿಯೆಗೆ ಕಾರಣವಾಗುತ್ತದೆ ಎಂದು ಸೂಚಿಸುತ್ತದೆ. ಇದು ದೇಹದಲ್ಲಿ ತೇವಾಂಶ ಸಂಗ್ರಹಕ್ಕೆ ಕಾರಣವಾಗ್ಬೋದು, ಅಂತಿಮವಾಗಿ ತೂಕ ಹೆಚ್ಚಾಗಲು ಕಾರಣವಾಗ್ಬೋದು. ಎರಡನೇದು, ವ್ಯಾಯಾಮ ಮತ್ತು ತೂಕ ನಿರ್ವಹಣೆಗೆ. ತೂಕ ಹೆಚ್ಚುವುದನ್ನು ನಿಯಂತ್ರಿಸುವಲ್ಲಿ ನಿಯಮಿತ ವ್ಯಾಯಾಮದ ಮೂಲಕ ಆರೋಗ್ಯಕರ ತೂಕದತ್ತ ಸಾಗುವುದು ಪ್ರಮುಖ ಅಂಶವಾಗಿದೆ. ವಾರಕ್ಕೆ ನೂರ ಐವತ್ತು ನಿಮಿಷಗಳ ಮಧ್ಯಮದಿಂದ ತೀವ್ರವಾದ ವ್ಯಾಯಾಮದಲ್ಲಿ ತೊಡಗಿಸಿಕೊಳ್ಳುವುದರಿಂದ ನಿಮ್ಮ ದೇಹದಲ್ಲಿ ಉರಿಯೂತದ ವಾತಾವರಣ ಸೃಷ್ಟಿಸ್ಬೋದು ಮತ್ತು ಆರೋಗ್ಯ ಕರಳು ಕರುಳುಗಳನ್ನು ಬೆಂಬಿಸ್ ಬೆಂಬಲಿಸ್ಬೋದು. ತೂಕ ನಿರ್ವಹಣೆಯ ಹೊರತಾಗಿಯೂ ವ್ಯಾಯಾಮವು ಹೃದಯ ರಕ್ತನಾಳದ ಕಾಯಿಲೆಯ ಅಪಾಯವನ್ನು ಕಡಿಮೆ ಮಾಡುತ್ತವೆ, ಒಟ್ಟಾರೆ ಯೋಗಕ್ಷೇಮವನ್ನು ಉತ್ತಾಯಿಸ್ ಉತ್ತೇಜಿಸುತ್ತದೆ. ಚೆನ್ನಾಗಿ ನಿದ್ರೆ ಮಾಡಿ ಮತ್ತು ನಿಮ್ಮ ಮಾನಿ ಮಾನಸಿಕ ಯೋಗಕ್ಷೇಮವನ್ನು ನಿರ್ವಹಿಸಿ. ನಿದ್ರೆ ಮತ್ತು ಊಟ ಎರಡು ಒಂದಕ್ಕೊಂದು ಪೂರಕವಾದ ಕೆಲಸಗಳು. ಯಾಕಂದರೆ ಮಲಗುವ ಮೂರು ತಾಸು ಮುಂಚೆ ನಾವು ಊಟ ಮಾಡಿದರೆ ಅದು ನಮಗೆ ಆರೋಗ್ಯಕ್ಕೆ ಒಳ್ಳೆಯದನ್ನು ಮಾಡುತ್ತದೆ. ಹಾಗೂ ಎಷ್ಟು ಸಾಧ್ಯವೋ ಅಷ್ಟು ರಾತ್ರಿ ಜಲ್ದಿ ಊಟ ಮಾಡೋದರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗುವ ಕೆಲಸ ಚಾನ್ಸ್ ಇದೆ. ಯಾಕಂದರೆ ಅದು ಆರೋಗ್ಯ ನಮ್ಮನ್ನು ನಿದ್ದೆಗಿಂತ ಪೂರ್ಣ ನಿದ್ರೆಯಲ್ಲಿ ಕಳೆಯಲು ಸಹಾಯ ಮಾಡುತ್ತೆ. ನಾವು ಲೇಟಾಗಿ ಉಂಡು ಉಂಡಿದ್ವಿ ಅಂದರೆ ಅದರಿಂದ ನಮ್ಮ ಲೀವರ್ಗೆ ತುಂಬ ಕೆಲಸ ಸಿಕ್ಕಿ ನಮ್ಮ ಬೆಳಗಿನ ಎಚ್ಚರವಾಗೋದನ್ನು ತಪ್ಪಿಸುತ್ತೆ ಮತ್ತು ಲೀವರ್ಗೆ ಟ್ವೆಂಟಿ ಫೋರ್ ಅವರ್ಸ್ ಕೆಲಸನೂ ಸಿಗುತ್ತೆ. ಇದರಿಂದ ನಾವು ಬೇಗ ಉಂಡು ಬೇಗ ಬೇಗ ಮಲಗುವುದರಿಂದ ಅರ್ಧ ನಮ್ಮ ವೇಟ್ ಲಾಸ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಎಷ್ಟು ಜ ಸೂರ್ಯ ಮುಳುಗಿದ ಮೇಲೆ ನಮ್ಮ ಊಟ ಪಚನವಾಗದ ಕಾರಣ ನಮಗೆ ದೇಹದ ತೂಕ ಹೆಚ್ಚಾಗೋಕ್ಕೆ ಕಾರಣವಾಗುತ್ತೆ. ಅದಕ್ಕೆ ಸಾಧ್ಯವಾದಷ್ಟು ರಾತ್ರಿ ಬೇಗನೆ ಉಡು ಊಟ ಮಾಡುವುದರಿಂದ ನಮಗೆ ವೇಟ್ ಲಾಸ್ ಆಗಲು ಹೆಲ್ಪ್ ಆಗುತ್ತೆ. ಅದಕ್ಕೆ ಏನು ಪ್ರಯತ್ನ ಮಾಡಿದರೂ ಮೊದಲು ನಮ್ಮದು ಊಟ ಮತ್ತು ನಿದ್ದೆ ಕಡೆ ಗಮನ ಕೊಡೋದು ಒಳ್ಳೆಯದು. Thank you, good day.